ಎಲ್ಲ ವೀಕ್ಷಕರಿಗೂ ನಮಸ್ಕಾರ. Murtyunjaya jyotishya ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಸ್ಟ್ರೋ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ರಾಹು ಗ್ರಹ ನಮ್ಮ ಜಾತಕದಲ್ಲಿ 12ನೇ ಭಾವದಲ್ಲಿದ್ದರೆ ಯಾವ ರೀತಿ ಪರಿಹಾರ ಮಾಡ್ಕೊಬೇಕು, ಹಾಗೆ ನಮ್ಮ KP system ಪ್ರಕಾರ 12ನೇ ಭಾವದ ಕಸ್ಪಲ್ ಸಬ್ಲಾಡೋ ಅಥವಾ ಸ್ಟಾಲಾಡೋಗೆ ಬರುವಂಥ ರಾಹು ಗ್ರಹಕ್ಕೆ ಯಾವ ರೀತಿ ಪರಿಹಾರ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ರಾಹು ಏನಾದರೂ ನೆಗೆಟಿವ್ ಇದ್ದರೆ ನಿಮಗೆ ಅತಿಯಾದಂಥ ಖರ್ಚುಗಳನ್ನು ಮಾಡಿಸ್ತಾನೆ. ಹಾಸ್ಪಿಟೇಷನ್ ಆಗಿರ್ಬೋದು, ಅಥವಾ ನಿಮಗೆ ಯಾವುದೋ ಒಂದು ವಿಚಾರದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಆ ದುಡ್ಡು ಬರ್ದಲೇ ಇರೋ ಥರ ಮಾಡೋದಾಗಿರ್ಬೋದು, ಈ ರೀತಿ ಮಾಡ್ತಿರ್ತಾನೆ. ಈ ರೀತಿ ಏನಾದ್ರು ಆಗ್ತಿದೆ ನಿಮ್ಮ ಜೀವನದಲ್ಲಿ, ಸಿಕ್ಕಾಪಟ್ಟೆ ಖರ್ಚಾಗ್ತಿದೆ, ಈ ಕೈಯಿಂದ ದುಡ್ಡು ಬರುತ್ತೆ ಮತ್ತು ಈ ಕೈಯಿಂದ ವಾಪಸ್ ಹೋಗ್ಬಿಡುತ್ತೆ, ಈ ರೀತಿ ನಿಮ್ಮ ಜೀವನದಲ್ಲಿ ಆಗ್ತಾಯಿದ್ದರೆ ನೀವೇನು ಮಾಡಬೇಕು ಅಂತಂದರೆ, ನಿಮ್ಮ ಮನೆಯ ಕೊನೆ ಕೋಣೆ ಏನಿರುತ್ತೆ ಆ ಜಾಗನ ಯಾವಾಗಲೂ ಕತ್ಲು ಮಾಡಿ ಇಟ್ಕೊಳ್ಳಿ. ಕತ್ತಲೆ ಇರಬೇಕು ಆ ಜಾಗ. ಆ ರೀತಿ ಕತ್ತಲೆ ಇತ್ತು ಅಂತಂದರೆ ನಿಮಗೆ ರಾಹು ಆ್ಯಕ್ಟಿವೇಟ್ ಆಗ್ತಾನೆ. ರಾಹು ಯಾವ ಆ್ಯಕ್ಟಿವೇಟ್ ಆಗ್ತಾನೆ, ಈ ಖರ್ಚು ವೆಚ್ಚಗಳೆಲ್ಲ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬರುತ್ತೆ. ಅದನ್ನು ಮಾಡಿ, ಅಥವಾ ಇಲ್ಲ ಅಂತಂದರೆ ಸರಸ್ವತಿ ಪೂಜೆನ ಮಾಡಿ. ಈ ರೀತಿ ಸರಸ್ವತಿ ಪೂಜೆ ಮಾಡೋದ್ರಿಂದಲೂ ಸಹಿತ ನಿಮಗೆ ರಾಹುವಿಂದ ಬರುವಂಥ ನೆಗೆಟಿವ್ ಎನರ್ಜಿ ಅಥವಾ ನೆಗೆಟಿವ್ ಪರಿಣಾಮಗಳು ನಿಮಗೆ ಕಡಿಮೆ ಆಗ್ತಾ ಬರುತ್ತೆ. ನಿಮ್ಮ ಜೀವನದಲ್ಲಿ ಏಳಿಗೆ ಅನ್ನೋದು, ಅಭಿವೃದ್ಧಿ ಅನ್ನೋದು ಆಗುತ್ತೆ. ಈ ಪರಿಹಾರ ಮಾಡಿದ ನಂತರ ನಿಮ್ಮ ಜೀವನದಲ್ಲಾದಂಥ ಬದಲಾವಣೆಗಳನ್ನು ನಮಗೆ ತಿಳಿಸ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.